ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಾನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Nature Spirit nine at Kannada ಚಾನಲಿನ ಪರವಾಗಿ ವೆಲ್ಕಮನ್ನು ಹೇಳ್ತಾ ಇದ್ದೀನಿ. ಓಕೆ, ಸೊ ಇವತ್ತಿನ ದಿನದ ಕಾನ್ಸೆಪ್ಟ್ ಏನು ಅನ್ನೋದನ್ನು ನೋಡೋದಾದರೆ, ಹೊಸ ವರ್ಷಕ್ಕೆ ಸ್ಪಿರಿಟ್ಸ್ಗಳು ನಿಮಗೆ ಕೊಡ್ತಾ ಇರುವಂತಹ ಸೂಕ್ಷ್ಮ ಸೂಚನೆಗಳೇನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಸೂಕ್ಷ್ಮವಾಗಿ ಕೆಲವೊಂದು ವಿಚಾರಗಳ ಮಾಹಿತಿಗಳನ್ನು ಕೊಡ್ತಾರೆ. ಸೊ ಹಾಗಿದ್ರೆ ಅದು ಯಾವ ಮಾಹಿತಿಗಳನ್ನು ಸೂಕ್ಷ್ಮವಾಗಿ ನಿಮಗೆ ಹೇಳ್ತಾ ಇದ್ದಾರೆ ಅನ್ನೋದ್ರ ಅನ್ನೋದರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಮತ್ತೆ ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೆ ಮತ್ತೆ ವ್ಯೂವರ್ಸ್ಗಳಿಗೆ ಹಾಗೂ ಯೂನಿವರ್ಸಿನ ಎಲ್ಲರಿಗೂ ಕೂಡ ಅಡ್ವಾನ್ಸ್ ಆಗಿ wish you happy new year ಅನ್ನ ಹೇಳ್ತಾ ಇದ್ದೀನಿ. ಯಾಕಂದರೆ ನ್ಯೂ ಇಯರಲ್ಲಿ ನಾನು ಕೂಡ ಬ್ಯುಸಿ ಆದರೆ ನಿಮಗೆ ಹ್ಯಾಪಿ ನ್ಯೂ ಇಯರ್ ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಅಲ್ವಾ? ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ನಿಮಗೆ ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ಆದಷ್ಟು ನಾನು ಹೊಸ ವರ್ಷದಲ್ಲಿ ಒಂದು ವಿಡಿಯೋನ ಮಾಡೋ ಪ್ರಯತ್ನವನ್ನು ಮಾಡ್ತೀನಿ. ಅಕಸ್ಮಾತ್ ನಾನೇನಾದರೂ ಬ್ಯುಸಿ ಆದರೆ ನಿಮಗೆ ಕೂಡ ನಾನು ವಿಶ್ ಮಾಡಬೇಕಲ್ವಾ? ಸೊ ಆ ಕಾರಣಕ್ಕೋಸ್ಕರವಾಗಿ ಅಡ್ವಾನ್ಸ್ ಆಗಿ wish you happy new year ಅನ್ನ ನನ್ನೆಲ್ಲ ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್ ಮತ್ತು ಯೂನಿವರ್ಸ್ನ ಎಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ. ಓಕೆ, ಮತ್ತೆ ಸೂಕ್ಷ್ಮ ಸೂಚನೆಗಳ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಏನ್ ಮಾಡಬೇಕು ಅನ್ನೋದಾದ್ರೆ, ಪ್ಲೀಸ್ ಸೆಲೆಕ್ಟ್ your option. ಆಪ್ಷನ್ಗಳನ್ನ select ಮಾಡ್ಕೋಬೇಕು. ಒನ್ ಟೂ ತ್ರೀ ಫೋರ್ ಅನ್ನುವಂತಹ ಆಪ್ಷನ್, ನಾಲ್ಕು ಆಪ್ಷನ್ಗಳನ್ನ ಕೊಟ್ಟಿದ್ದೇನೆ. ವೈಟ್ ಕಲರ್ ಇರುವಂತಹ ಒಂದು ಒಂದು ಚಿಕ್ಕದಾದಂತಹ ರೌಂಡ್ ಕಲರ್ ಇಮೇಜ್ ಮೇಲೆ ಒನ್, ಮತ್ತೆ purple colour, yellow colour, green colour ಮೇಲೆ ಇದೆ ನೋಡಿ. Pile number one two three ಅನ್ನುವಂತಹದ್ದು ಇದೆ. ನಂಬರನ್ನು ಆಯ್ಕೆ ಮಾಡ್ಕೊಳ್ಳುವಾಗ ಕರೆಕ್ಟ್ ಆಗಿ ನೋಡಿ ಗಮನಿಸಿ ಆಯ್ಕೆಯನ್ನ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಇಡೀ ಒಂದು ವರ್ಷಕ್ಕೆ ಒಂದು ಸೂಕ್ಷ್ಮ ಸೂಚನೆಯನ್ನು ನಾನು ಕೊಡ್ತಾ ಇದ್ದೀನಿ ಅನ್ನುವಂತಹದ್ದನ್ನ ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ರೆ ಅದನ್ನ ನೀವು ಕರೆಕ್ಟ್ ಆಗಿ ಗಮನವಿಟ್ಟು ನೀವು ಕೇಳ್ಕೋಬೇಕಾಗತ್ತೆ, ಹೌದಲ್ವಾ? ಇದು ನಿಮ್ಗೆ ತುಂಬಾ ಉಪಯೋಗವಾಗುವಂತಹ ಮಾಹಿತಿಯೇ ಆಗಿರತ್ತೆ. ಓಕೆ, ಸೊ ನಂಬರ್ಸ್ಗಳನ್ನ ಕರೆಕ್ಟ್ ಆಗಿ ನೋಡಿ ಆಯ್ಕೆಯನ್ನ ಮಾಡ್ಕೊಳ್ಳಿ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಹಾಗೇನೆ ಯಾರಿಗೆಲ್ಲ ಬ್ರಾಸ್ಲೆಟ್ಸ್ನ ಅವಶ್ಯಕತೆ ಇದೆಯೋ ಅಥವಾ ಪೆಂಡೆಂಟ್ಸ್ಗಳ ಅವಶ್ಯಕತೆ ಇದೆಯೋ ಅಥವಾ ರಿಂಗ್ಸ್ಗಳ ಅವಶ್ಯಕತೆಗಳಿದೆಯೋ ನಿಮ್ಮ ಸಮಸ್ಯೆಗಳಿಗೆ ತಕ್ಕ ಆದಂತಹ ಪೆಂಡೆಂಟ್, ಬ್ರಾಸ್ಲೆಟ್ಸ್ ಆ್ಯಂಡ್ ರಿಂಗ್ಗಳನ್ನು ನೀವು ತಗೋಬಹುದು ಅಂತ ಹೇಳ್ತಾ ನಾನು ರೀಡಿಂಗಿನ ಕಡೆ ಬರ್ತಾ ಇದ್ದೀನಿ. So spirits pile number one ಅನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವರಿಗೆ ಸೂಕ್ಷ್ಮವಾಗಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವ ಸೂಚನೆಯನ್ನ ಕೊಡೋದಕ್ಕೆ ಬಯಸ್ತಾ ಇದ್ದೀರಾ ಸ್ಪಿರಿಟ್ಸ್? ಸೂಕ್ಷ್ಮ ಸೂಚನೆ ಏನಾಗಿರತ್ತೆ ಅವರಿಗೆ ಅನ್ನೋದನ್ನ ನೋಡ್ಬೇಡ. ಓಕೆ, Very good. ಒಂದು ಸೂಕ್ಷ್ಮ ಸೂಚನೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಮತ್ತಷ್ಟು ಕಾರ್ಡ್ಸ್ಗಳನ್ನ ತಗೊಳ್ಳೋಣ. ಇನ್ ಡೀಟೇಲ್ಸ್ ಆಗಿ ಹೇಳೋ ಪ್ರಯತ್ನವನ್ನ ನಿಮ್ಗೆ ಮಾಡ್ತೀನಿ. ಸೊ ಯಾಕಂದ್ರೆ ಅದು ನಿಮ್ಗೆ ಅರ್ಥ ಕೂಡ ಆಗ್ಬೇಕಲ್ವಾ? ಸೊ ಓಕೆ, ಸೂಕ್ಷ್ಮವಾಗಿ ನಿಮ್ಗೆ ಪಾಯಿಂಟ್ ನಂಬರ್ ಒನ್ ಅವರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹಲವಾರು ವಿಚಾರಗಳಲ್ಲಿ ನೀವು ಡಿಸಿಷನ್ಸ್ ಅನ್ನ ತಗೊಳ್ಳೋದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಷ್ಟ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಅದರ ಕಡೆಗೆ ತುಂಬಾ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಹಲವಾರು ವಿಚಾರಗಳಲ್ಲಿ ಸೆಟಲ್ಮೆಂಟ್ ಅನ್ನ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಿರ್ತೀರಾ, ಅಥವಾ ಹಲವಾರು ವಿಚಾರಗಳಲ್ಲಿ ಒಂದು ಚಾಯ್ಸ್, ಆಯ್ಕೆಯನ್ನ ಮಾಡ್ಕೊಳ್ಳುವಂತಹ ಸಂದರ್ಭಗಳು ಬಂದಾಗ ಅಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಆವಾಗ ನೀವು ಕರೆಕ್ಟ್ ಆಗಿ ಥಿಂಕ್ ಅನ್ನ ಮಾಡಿ. ಯಾಕೆ ಅನ್ನೋದಾದ್ರೆ ನೀವು ದಾರಿ ಕಾಣದ ಪರಿಸ್ಥಿತಿಯಲ್ಲಿ ಕೆಲವೊಮ್ಮೆ ಇರ್ತೀರಾ. ಅಂತಹ ಸಂದರ್ಭದಲ್ಲಿ ಯಾವುದೇ ಡಿಸಿಷನ್ಸ್ ಅನ್ನ ಮಾಡದೆ ಕರೆಕ್ಟ್ ಆಗಿ ಆಲೋಚನೆಗಳನ್ನ ಮಾಡುವ ಕಡೆಗೆ ಸ್ವಲ್ಪ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ಪ್ರೀತಿಯ ವಿಚಾರಗಳಲ್ಲಿ ಬಂದಾಗ ಎಮೋಷನಲ್ ವಿಚಾರಗಳಿಗೆ ನೀವು ಮೂವನ್ನ ತಗೋವಾಗ ಸ್ವಲ್ಪ ಥಿಂಕ್ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪ್ರೀತಿಯ ವಿಚಾರವಾಗಿರಬಹುದು ಅಥವಾ ಎಮೋಷನಲ್ ವಿಚಾರಗಳಿಗೆ ಇರಬಹುದು, ಸ್ವಲ್ಪ ಬ್ಯಾಲೆನ್ಸ್ ಆಗಿರುವ ಪ್ರಯತ್ನಗಳನ್ನ ಮಾಡಬೇಕು. ಡಿಪ್ಲೊಮ್ಯಾಟಿಕ್ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿ ಮುಂದಕ್ಕೆ ಹೋಗೋ ಪ್ರಯತ್ನಗಳನ್ನ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಎಲ್ಲ ವಿಚಾರಗಳಲ್ಲಿಯೂ ಸ್ವಲ್ಪ ಕಂಟ್ರೋಲ್ ಆಗಿಯೇ ಇರಬೇಕು. ನಿಮಗೆ ಸಪೋರ್ಟ್ ಯಾರು ಮಾಡ್ತಾ ಇರ್ತಾರೋ ಆ ಸಪೋರ್ಟನ್ನು ತಗೊಳ್ಳೋದ್ರ ಮೂಲಕ ನೀವು ನಿಮ್ಮ ಲೈಫಿನಲ್ಲಿ ಕೆಲವು ಮುಂದುವರಿಕೆಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ತುಂಬಾ ಕನ್ಫ್ಯೂಷನ್ಸ್ ಇದ್ದಾಗ ಯಾವ ದಾರಿಯಲ್ಲಿ ಹೋಗ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ಲ. ಸೊ ಯಾವ ದಾರಿಯಲ್ಲಿ ಹೋಗೋದಕ್ಕೆ ಕೆಲವೊಬ್ರು ಸಪೋರ್ಟ್ಗಳನ್ನ ಮಾಡ್ತಿರ್ತಾರೆ ಅಥವಾ ದಾರಿಗಳನ್ನ ತೋರಿಸ್ತಾ ಇರ್ತಾರೆ. ಆ ದಾರಿಗಳನ್ನ ನೋಡಿ ಗಮನಿಸಿ ನೀವು ಹೋಗುವ ಪ್ರಯತ್ನಗಳನ್ನ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ಜೀವನದಲ್ಲಿ ಕೆಲವೊಂದು ಡಿಸಿಪ್ಲಿನ್ಗಳನ್ನ ಫಾಲೋ ಮಾಡ್ಬೇಕಾಗತ್ತೆ. ಸತ್ಯವನ್ನ ತಿಳ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಮೆಂಟಲ್ ಆಗಿ ಯೋಚನೆ ಮಾಡುವಂತಹ, ಅಂದ್ರೆ ಹಲವಾರು ವಿಚಾರಗಳನ್ನ ಯೋಚನೆ ಮಾಡುವಂತಹ ವಿಚಾರಗಳಲ್ಲಿ ಕ್ಲಾರಿಟಿಯನ್ನು ತಗೊಳ್ಳೋ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಹಲವಾರು ಆಲೋಚನೆಗಳನ್ನ ಮಾಡ್ತೀರಾ, ಆದ್ರೆ ಯಾವ ವಿಚಾರಗಳಲ್ಲಿಯೂ ಕ್ಲಾರಿಟಿ ತಗೊಳ್ಳುವಂತಹ ಪ್ರಯತ್ನಗಳನ್ನ ನೀವು ಮಾಡೋದಿಲ್ಲ. ಅದಕ್ಕೆ ಸ್ವಲ್ಪ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಥಾರಿಟಿ ವಿಚಾರದಲ್ಲಿರ್ಬೋದು, ಲೀಡರ್ಶಿಪ್ನ ವಿಚಾರದಲ್ಲಿರಬಹುದು, ಸ್ವಲ್ಪ ಸ್ಟ್ರಾಂಗ್ ಆಗಿ ಇದ್ದು ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಗಮನಿಸಿ ನಿರ್ಧಾರಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡಿ ಅನ್ನೋದನ್ನ ಹೇಳ್ತಾರೆ. ಸೊ ನೀವೇ ಕೆಲವೊಬ್ಬರಿಗೆ ಅಡ್ವೈಸ್ ಅನ್ನ ಕೊಡುವಂತಹ ಪರಿಸ್ಥಿತಿಗಳು ಬಂದಾಗ ಅಥವಾ ಕೆಲವೊಂದು ಸಿಚುಯೇಷನ್ಸ್ಗಳ ನಿರ್ಧಾರಗಳನ್ನ ಮಾಡುವ ಒಂದು ಸಂದರ್ಭಗಳು ಬಂದಾಗ ಅದನ್ನ ಕರೆಕ್ಟ್ ಆಗಿ ಯೋಚನೆ ಮಾಡಿ ಮಾಡೋ ಪ್ರಯತ್ನಗಳನ್ನ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಹಾಗಿದ್ರೆ ಏಂಜಲ್ಸ್ಗಳು ಏನ್ ಹೇಳ್ತಾರೆ? ಈ ಮೂರು ಕಾರ್ಡ್ಗಳನ್ನ ಕೊಟ್ಟಿದ್ದಾರೆ ಅಂದ್ರೆ ಏಂಜಲ್ಸ್ ಕಾರ್ಡಿನ ಒಂದು ಮೆಸೇಜ್ ಏನಾಗಿರತ್ತೆ ಅನ್ನೋದನ್ನ ಕೂಡ ನೋಡೋಣ. ಪೈಲ್ ನಂಬರ್ ಒನ್ ಅವರಿಗೆ ಯಾವ ಒಂದು ಮೆಸೇಜ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಎರಡು ಸಾವಿರದ ಇಪ್ಪತ್ತೈದಕ್ಕೆ don't compromise ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬೌಂಡ್ರೀಸ್ ಅನ್ನು ಹಾಕೋಬೇಕು. ಪ್ರತಿ ಒಂದು ವಿಚಾರದಲ್ಲಿಯೂ ಕೂಡ ಬೌಂಡ್ರೀಸ್ ಹಾಕೋಬೇಕು. ಅದರಲ್ಲೂ ಕೂಡ ಪೈಲ್ ನಂಬರ್ ಒನ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಎಮೋಷನಲ್ ವಿಚಾರಗಳಲ್ಲಿ ಅಥವಾ ಪ್ರೀತಿಯ ವಿಚಾರಗಳಲ್ಲಿ ಸ್ವಲ್ಪ ಏರುಪೇರುಗಳನ್ನ ಮಾಡ್ಕೋತಾನೆ ಇರ್ತೀರಾ, ತುಂಬಾ ಕಾಂಪ್ರಮೈಸ್ ಅನ್ನ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ. ಸೊ ಅದರ ಕಡೆಗೆ ಗಮನವನ್ನ ಕೊಡಿ. ದೃಢವಾಗಿ ಇರುವಂತಹ ಪ್ರಯತ್ನಗಳನ್ನ ಮಾಡಿ. ಹೃದಯವನ್ನ ಅಥವಾ ಮನಸ್ಸನ್ನ ನಾವು ದೃಢವಾಗಿ ಇಟ್ಕೊಳ್ಳೋ ಕಡೆಗೆ ಗಮನವನ್ನ ಕೊಡಬೇಕು. ನಾವು ಇದೊಂದು ಕೆಲಸವನ್ನ ಮಾಡ್ತೀವಿ, ಇದೊಂದು ಪ್ರೀತಿಯಿಂದ ನನಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತನೋ ಅಥವಾ ಎಮೋಷನಲ್ ವಿಚಾರಗಳಲ್ಲಿ ಈ ವ್ಯಕ್ತಿಯಿಂದ ನನಗೆ ತೊಂದರೆ ಆಗ್ತಾ ಇದೆ ಅಂತನೋ ನೀವೇನಾದ್ರು ಡಿಸಿಷನ್ಸ್ ಅನ್ನ ತಗೊಂಡ್ರೆ ಆ ವ್ಯಕ್ತಿಯ ಬಗ್ಗೆ, ಹೌದು ಸರಿ, ಆ ಆ ವ್ಯಕ್ತಿಯಿಂದ ದೂರ ಇರುವಂತಹ ಪ್ರಯತ್ನಗಳು, ಆ ರೀತಿ ಮಾಡುವಂತಹ ಮೂಮೆಂಟ್ಸ್ ಗಳನ್ನ ಮಾಡಬೇಕು. ಯಾಕಂದ್ರೆ ಧೈರ್ಯವಾಗಿ ಕೆಲವು ವಿಚಾರಗಳಲ್ಲಿ ಮುಂದಕ್ಕೆ ಬರ್ಬೇಕಾಗಿರುತ್ತೆ. ಮತ್ತೆ ಅವೇರ್ನೆಸ್ ಅನ್ನೋದು ತುಂಬಾ ಮುಖ್ಯ ಆಗಿರತ್ತೆ ಅನ್ನುವಂತಹ ಸೂಕ್ಷ್ಮ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಎಸ್ಪೆಷಲಿ ಫೀಲಿಂಗ್ಗಳ ವಿಚಾರದಲ್ಲಿ, ಎಮೋಷನಲ್ ವಿಚಾರಗಳಲ್ಲಿ, ಪ್ರೀತಿಯ ವಿಚಾರಗಳಲ್ಲಿ ತುಂಬಾ ಗಮನವನ್ನ ಕೊಡಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕೆಲವರಿಗೂ ಕೂಡ ನಿಮ್ಗೆ ಕೆಲವೊಂದು ಕನ್ಫ್ಯೂಷನ್ಸ್ ಗಳಾಗ್ತಾ ಇದ್ದಾಗ ಸಡನ್ ಆದಂತಹ ನಿರ್ಧಾರಗಳನ್ನ ಮಾಡುವುದಕ್ಕೆ ಬದಲಾಗಿ ಆಲೋಚನೆಗಳನ್ನ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. Go to the next pile number two. Pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು ಪರ್ಪಲ್ ಕಲರ್ ಇರುವಂತಹ ಇಮೇಜಿನ ಮೇಲೆ ಪೈಲ್ ನಂಬರ್ ಟೂ ಅನ್ನುವಂತಹ ಒಂದು ನಂಬರ್ ಇತ್ತಲ್ವಾ. ಸೊ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಸೂಕ್ಷ್ಮ ಸೂಚನೆಗಳನ್ನ ಸ್ಪಿರಿಟ್ಸ್ಗಳು ಕೊಡೋದಿಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬೇಡ. Okay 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 very good. Okay, so ಮೂರು ಕಾರ್ಡ್ಗಳು ಬಂದಿದೆ. ಈ ಮೂರು ಕಾರ್ಡ್ಗಳಲ್ಲಿ ಏನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಅನ್ಬ್ಲೆಸ್ಡ್ ಜಡ್ಜ್ಮೆಂಟ್ ಅನ್ನ ತಗೋಬೇಕಾಗತ್ತೆ. ಅಂದ್ರೆ ಆ ಎದುರಿಗಿರುವಂತಹ ವ್ಯಕ್ತಿ ಯಾರು ಏನು ಅನ್ನೋದನ್ನ ಗಮನಿಸಬೇಕಾಗಿಲ್ಲ, ಅಥವಾ ಎದುರಿಗಿರುವಂತಹ ವ್ಯಕ್ತಿ ಅಥವಾ ಸನ್ನಿವೇಶ ಅಥವಾ ಸಂದರ್ಭ ಯಾವುದೇ ಇರಬಹುದು, ಅದಕ್ಕೆ ಯಾವುದೇ ಹಿಂದು ಮುಂದು ನೋಡದ ಹಾಗೆ ಯಾವುದು ಸರಿ ಅನ್ನೋದನ್ನ ನಿಮ್ಗೆ ಅನ್ನಿಸ್ತಾನೆ ಇರುತ್ತೋ ಅದರ ನಿರ್ಧಾರಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡಿ. ಯಾಕೆ ಅಂದ್ರೆ ಜಸ್ಟಿಸ್ ಅನ್ನೋದು ಇಂಡಿಪೆಂಡೆಂಟ್ ಆಗಿರಬೇಕು. ನಾವು ಮಾಡುವಂತಹ ಅಥವಾ ಕೊಡುವಂತಹ ನ್ಯಾಯ ಅಥವಾ ನ್ಯಾಯಬದ್ಧವಾದಂತಹ ಕೆಲವೊಂದು ತೀರ್ಮಾನಗಳು ಅದು ಇಂಡಿಪೆಂಡೆಂಟ್ ಆಗಿಯೇ ತಗೋಬೇಕಾಗತ್ತೆ. ಅಂದ್ರೆ ಯಾರದೋ ಮಾತನ್ನ ಕೇಳಿ ಕೆಲವೊಂದು ವಿಚಾರಗಳಲ್ಲಿ ನಿರ್ಧಾರ ಮಾಡುವುದಕ್ಕೆ ಬದಲಾಗಿ ನಿಮ್ಮದೇ ಆದಂತಹ ಅಂತರಾತ್ಮ ಏನು ಹೇಳುತ್ತೋ ಅದರ ಕಡೆಗೆ ಗಮನವನ್ನ ಕೊಟ್ ಕೊಡಿ ಮತ್ತೆ ಅದರ ನಿರ್ಧಾರವನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡಿ. ಯಾರೇ ಆಗಿರ್ಲಿ ಜೀವನದಲ್ಲಿ ಕ್ಲಿಯರ್ ಆದಂತಹ ಬೌಂಡ್ರೀಸ್ ಗಳನ್ನ ಹಾಕಿರಿ. ಯಾರೂ ಕೂಡ ತುಂಬಾ ಲೀನಿಯನ್ಸ್ ಆದಂತಹ ರೀತಿಯಲ್ಲಿ ನಿಮ್ಮ ಹತ್ರ ಬರುವಂತಹದ್ದು, ನಿಮಗೆ ಏನೋ ಒಂದು ರೀತಿಯಲ್ಲಿ ಬೇರೆ ಬೇರೆ ದಾರಿಗಳನ್ನ ಹೇಳುವಂತಹದ್ದು, ಆ ರೀತಿ ಯಾರನ್ನು ಕೂಡ ಹತ್ರದಲ್ಲಿ ಇಟ್ಕೋಕೂಡ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದೇನು ಅಂದ್ರೆ, ಜೀವನದಲ್ಲಿ ಯಾವಾಗ ನಾವು ಒಬ್ಬ ವ್ಯಕ್ತಿಯನ್ನ ಅತಿಯಾಗಿ ನಂಬ್ತಾ ಇರ್ತೇವೋ ಆ ವ್ಯಕ್ತಿಯಿಂದ ಕೆಲವೊಂದು ರೀತಿಯ ತೊಂದರೆಗಳು ಕೂಡ ಆಗ್ಬಹುದಲ್ವಾ? ಸೊ ಅದಕ್ಕೋಸ್ಕರವಾಗಿ ಯಾವುದೇ ಕೆಲಸಗಳನ್ನ ಮಾಡುವಾಗ ಬಹಳಷ್ಟು ಡೈರೆಕ್ಟ್ ಆಗಿರ್ಬೇಕು, ಕ್ಲಿಯರ್ ಆಗಿರ್ಬೇಕು. ಕಮ್ಯುನಿಕೇಶನ್ಸ್ ಅನ್ನೋದು ಒಂದು ಕ್ಲಿಯರ್ ಕಟ್ ಆಗಿರುವಂತಹ ರೀತಿಯಲ್ಲಿಯೇ ಇರಬೇಕು. ನಿಮ್ಮದೇ ಆದಂತಹ ಪ್ರಾಸ್ಪೆಕ್ಟಿವ್ಸ್ ಅಲ್ಲಿ ನಾವು ಮುಂದಕ್ಕೆ ಹೋಗ್ತಾ ಇರ್ಬೇಕು. ಅಂದ್ರೆ ಏನು ಅಂದ್ರೆ, ಈ ಹೊಸ ವರ್ಷದಲ್ಲಿ ನಮ್ಮದೇ ಆದಂತಹ ಪ್ರಾಸ್ಪೆಕ್ಟಿವ್ ಇರುತ್ತೆ, ನಮ್ಮದೇ ಆದಂತಹ ದೃಷ್ಟಿಕೋನ ಇರುತ್ತೆ. ನಾವು ನಮಗೆ ಮೋಸ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ನಾವು ಯಾವತ್ತೂ ಮಾಡಿರೋದಿಲ್ಲ, ಹೌದಲ್ವಾ? ಸೊ ನಮಗೆ ನಾವ್ ಯಾವಾಗಲೂ ಕೂಡ ಚೆನ್ನಾಗಿರ್ಬೇಕು, ಚೆನ್ನಾಗಿ ಬೆಳವಣಿಗೆಯನ್ನ ಹೊಂದಬೇಕು, ನಾವು ಅಭಿವೃದ್ಧಿ ಆಗ್ಬೇಕು, ನನಗೆ ಸಮಾಧಾನ ಅನ್ನೋದು ಬೇಕು ಅನ್ನುವಂತಹ ರೀತಿಯಲ್ಲಿ ಏನು ನಾವು ಮುಂದುವರಿಕೆಗಳನ್ನ ಮಾಡ್ತಿರ್ತೀವೋ ಅದರಲ್ಲಿ ಸ್ವಲ್ಪ ಆಲೋಚನೆಗಳನ್ನ ಮಾಡಿ ಮುಂದಕ್ಕೆ ಹೋದ್ರೆ ಅದರಲ್ಲಿ ನಾವು ಕರೆಕ್ಟ್ ಆದಂತಹ ರಿಸಲ್ಟ್ ಅನ್ನ ಪಡ್ಕೋತೀವಿ ಅಲ್ವಾ? ಆದ್ರೆ ನೀವು ನಿಮ್ಮ ದೃಷ್ಟಿಕೋನದಿಂದ ಆಲೋಚನೆಗಳನ್ನ ಅಥವಾ ಸಿಚುಯೇಷನ್ಸ್ ಗಳನ್ನ ಅಥವಾ ವ್ಯಕ್ತಿಗಳನ್ನ ಜಡ್ಜ್ ಮಾಡದೆ ಬೇರೆಯವರ ಪ್ರಾಸ್ಪೆಕ್ಟಿವ್ಸ್ ಅಲ್ಲಿ ನೀವು ಆಲೋಚನೆ, ಅಂದ್ರೆ ಬೇರೆಯವರ ದೃಷ್ಟಿಕೋನದಲ್ಲಿ ನೀವು ನಿರ್ಧಾರಗಳನ್ನ ತಗೋತಾ ಇದ್ರೆ ಅದು ತುಂಬಾ ತಪ್ಪಾಗತ್ತೆ. ಅದರ ಕಡೆಗೆ ಗಮನವನ್ನ ಕೊಡಿ ಅನ್ನುವಂತಹ ಸೂಕ್ಷ್ಮ ಸೂಚನೆಯನ್ನ ಪಾಲ್ ನಂಬರ್ ಟು ಅವರಿಗೆ ಮೊದಲನೇ ಕಾರ್ಡಿನಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏನು ಅಂದ್ರೆ, ನೆಗೆಟಿವ್ ಥಾಟ್ಸ್ ಗಳನ್ನ ಮಾಡೋದನ್ನ ಅಥವಾ ನೆಗೆಟಿವ್ ಥಿಂಕಿಂಗ್ ಗಳನ್ನ ಮಾಡೋದನ್ನ ಕಡಿಮೆ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೀವು ನಿಮಗೋಸ್ಕರ ಬದುಕುವಂತಹ ಪ್ರಯತ್ನಗಳನ್ನ ಮಾಡಿ. ಅರ್ಥ ಆಗ್ತಾ ಇದೆಯಾ? ಸೊ ರಿಸ್ಟ್ರಿಕ್ಷನ್ಸ್ ಅನ್ನ ಯಾರೋ ಒಬ್ಬ ವ್ಯಕ್ತಿ ವ್ಯಕ್ತಿ ನಿಮ್ಗೆ ರಿಸ್ಟ್ರಿಕ್ಷನ್ಸ್ ಮಾಡೋದು, ನಿಮ್ಮನ್ನ ಹಿಡಿದು ಕಟ್ಟಾಕುವಂತಹದ್ದು, ನಿಮ್ಮ ಸ್ವತಂತ್ರವನ್ನ ಕಿತ್ಕೊಳ್ಳುವಂತಹದ್ದು, ನಿಮಗೆ ಹೀನಾಮಾನವಾಗಿ ಬೈಯುವಂತಹದ್ದು, ಅಥವಾ ಇದೇ ಈ ರೀತಿಯಲ್ಲಿಯೇ ನೀನು ಬದುಕ್ಬೇಕು ಅಂತ ಬೌಂಡ್ರೀಸ್ ಹಾಕುವಂತಹದ್ದು, ಈ ರೀತಿಯ ಕೆಲವು ಮೂಮೆಂಟ್ಸ್ ಗಳನ್ನ ನೀವು ತಗೊಳ್ಳೋದಕ್ಕೆ ಹೋಗ್ಬೇಡಿ. ಯಾರಿಗೂ ಕೂಡ ವಿಕ್ಟಿಮ್, ಬಲಿಪಶು ಆಗುವಂತಹ ಪ್ರಯತ್ನವನ್ನ ಮಾಡಬಾರ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದೇನು ಅಂದ್ರೆ, ಫೀಲಿಂಗ್ಗಳಲ್ಲಿ ಐಸೋಲೇಟೆಡ್ ಆಗ್ಬಿಡ್ತೀರಾ. ಫೀಲಿಂಗ್ಗಳ ವಿಚಾರಗಳಲ್ಲಿ ನೀವು ಐಸೋಲೇಷನ್ಸ್ಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಒಂಟಿಯಾಗಿರುವಂತಹದ್ದು, ಯಾರು ನನಗೆ ಸಹಾಯ ಮಾಡ್ತಾ ಇಲ್ವಲ್ಲ, ಏನೋ ದಾರಿನೇ ಕಾಣ್ತಾ ಇಲ್ವಲ್ಲ ಅನ್ನುವಂತಹ ರೀತಿಯಲ್ಲಿ ಕೆಲವೊಮ್ಮೆ ಕೆಲವೊಂದು ವಿಚಾರದಲ್ಲಿ ಗೊಂದಲಗಳು ಮತ್ತು ಅಸಹಾಯಕತೆಯ ಪರಿಸ್ಥಿತಿಗಳಲ್ಲಿ ನೀವು ಬರುವಂತಹ ಸಾಧ್ಯತೆಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇರುತ್ತೆ. ಅದರ ಕಡೆಗೆ ತುಂಬಾ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನಿಮ್ಗೆ ತ್ರೀ ಆಫ್ ಕಪ್ ರಿವರ್ಸ್ ಆಗಿ ಬರ್ತಾ ಇದೆ. ರಿವರ್ಸ್ ಆಗಿ ಬರ್ತಾ ಇದೆ ಅಂದ್ರೆ ಹೆವಿ ಪಾರ್ಟೀಸ್ಗಳನ್ನ ಆಗ್ಲಿ, ಮತ್ತೆ ಒಬ್ಬ ವ್ಯಕ್ತಿಯನ್ನ ನಂಬೋದಾಗ್ಲಿ, ಅಥವಾ ಒಂದು ರೀತಿಯ ಗಾಸಿಪ್ಗಳನ್ನ ಸೃಷ್ಟಿ ಮಾಡುವಂತಹ ವ್ಯಕ್ತಿಗಳ ಜೊತೆಯಲ್ಲಿ ನೀವು ಹೆಚ್ಚು ಇರುವಂತಹ ಪ್ರಯತ್ನಗಳನ್ನ ಮಾಡೋದಿಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ನಿಮ್ಮ ಲೈಫಿನಲ್ಲಿ ಎಂಟ್ರಿ ಆಗುವಂತಹ ಕೆಲವು ವ್ಯಕ್ತಿಗಳು ಅವರೇ ನಿಮ್ಮ ವಿಚಾರವಾಗಿ ಗಾಸಿಪ್ಗಳನ್ನ ಸೃಷ್ಟಿ ಮಾಡ್ತಾರೆ. ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ, ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಡುವಂತಹ ಸಾಧ್ಯತೆಗಳು ಇರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಲೋನ್ಲಿನೆಸ್ ಅನ್ನ ಫೀಲ್ ಮಾಡ್ತೀರಾ. ಸೊ ಐಸೋಲೇಷನ್ಸ್ಗಳಲ್ಲಿ ಅಂದ್ರೆ ಒಂಟಿಯಾಗಿ ಇರುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ. ಆ ರೀತಿ ಮಾಡುವಂತಹದ್ದನ್ನ ಬೇಡ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾರಿಗೋ ಹೆದರಿ, ಯಾವುದೋ ಒಂದು ಮಾತಿಗೆ ಹೆದರಿ, ಯಾರೋ ಒಂದು ಹೀಯಾಳಿಸ್ತಾ ಇದ್ದಾರೋ, ಅವಮಾನ ಮಾಡ್ತಾ ಇದ್ದಾರೋ, ಅವರಿಗೆ ನಮ್ಮ ಬಗ್ಗೆ ಸರಿಯಾಗಿ ಗೊತ್ತಿಲ್ಲದೆ ಏನೋ ಒಂದು ಮಾತಾಡ್ತಾರೆ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನೀವು ಒಂದು ರೀತಿಯಲ್ಲಿ ಬೇಜಾರನ್ನ ಮಾಡ್ಕೊಳ್ಳುವಂತಹದ್ದೇನು ಬೇಡ. ಇಂಡಿಪೆಂಡೆಂಟ್ ಆಗಿ ಇರುವಂತಹ ಪ್ರಯತ್ನಗಳನ್ನ ಮಾಡು. ಯಾರೋ ಹೇಳುವಂತಹ ಮಾತುಗಳಿಂದ ನೀನು ಏನಾದ್ರೂ ಕುಗ್ಗುತ್ತೀಯ ಅಂದ್ರೆ ಅದು ಡಿಪೆಂಡಬಲ್ ಆಗಲ್ವಾ? ಯಾರ್ದೋ ಮಾತುಗಳಿಗೆ ನೀನ್ ಡಿಪೆಂಡ್ ಆಗಿ ಬದುಕ್ತಾ ಇದೀಯಾ ಅನ್ನೋದಾಗತ್ತೆ. ಸೊ ಅದಕ್ಕೆ ಬದಲಾಗಿ ಇಂಡಿಪೆಂಡೆಂಟ್ ಆಗಿ ಬದುಕು. ಯಾವುದು ಸರಿ, ನಿನ್ನ ವಿಚಾರವಾಗಿ ಯಾರೇ ಇರ್ಲಿ, ಏನೇ ಆಗ್ತಾ ಇರ್ಲಿ, ಆ ಸಂದರ್ಭಗಳಲ್ಲಿ ನಿನ್ನದೇನು ತಪ್ಪಿಲ್ಲ ಅಂದ್ರೆ ನೀನು ಧೈರ್ಯವಾಗಿ ಎಲ್ಲರ ಮುಂದೆ ಮತ್ತೆ ಎಲ್ಲ ಸಿಚುಯೇಷನ್ಸ್ಗಳನ್ನ ಫೇಸ್ ಮಾಡೋದಿಕ್ಕೆ ಅರ್ಹರಾದಂತಹ ವ್ಯಕ್ತಿಯೇ ಅಲ್ವಾ? ಅದಕ್ಕೆ ಯಾರೋ ಏನೋ ಹೇಳ್ತಾರೆ, ಅವ್ರೇನೋ ಹೇಳಿದ್ರು, ಅವ್ರೇನೋ ನೋವು ಮಾಡಿದ್ರು, ಅದಕ್ಕೋಸ್ಕರ ನಾವು ಅಳ್ತಾ ಕೂತ್ಕೋಬೇಕು, ಇದ್ಯಾವುದು ಬೇಡ ಅನ್ನುವಂತಹ ಸೂಕ್ಷ್ಮ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಸೊ ವ್ಯಕ್ತಿಯನ್ನ ಯಾರನ್ನೋ ನಂಬಿ ಯಾವುದೋ ನೋವುಗಳನ್ನ ಪಡೋದು ಅಥವಾ ಯಾರನ್ನೋ ನಂಬಿ ನಮ್ಮ ಜೀವನದಲ್ಲಿ ರಿಸ್ಟ್ರಿಕ್ಷನ್ಸ್ಗಳನ್ನ ಮಾಡುವಂತಹದ್ದು ಇದು ಯಾವುದು ಬೇಡ. ಸೊ ನಮ್ಮನ್ನ ಯೂನಿವರ್ಸ್ಗೆ ಸ್ಪಿರಿಟ್ಸ್ಗಳು ಬಿಟ್ಟಿದ್ದಾರೆ ಅಂದ್ರೆ ನಮ್ಮದೇ ಆದಂತಹ ಒಂದು ಯೋಚನಾ ಲಹರಿಗಳು ಇರುತ್ತೆ. ನಮ್ಮ ಜೀವನವನ್ನ ನಾವು ಹೇಗೆ ತಗೊಂಡೋಗ್ಬೇಕು, ನಮ್ಮದೇ ಆದಂತಹ ಪ್ರಾಸ್ಪೆಕ್ಟಿವ್ಸ್ ಅಲ್ಲಿ ನಾವು ಹೇಗೆ ಮುಂದುವರಿಬೇಕು, ಇದೆಲ್ಲವೂ ಕೂಡ ನಮ್ಗೆ ಗೊತ್ತಿರೋ ಅಂತಹದ್ದೇ. ಅದನ್ನ ಬಿಟ್ಟು ಬೇರೆಯವರನ್ನ ಡಿಪೆಂಡ್ ಆಗಿ ಕಷ್ಟವನ್ನ ಪಡೋದರ ಆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅದನ್ನ ಗಮನಿಸಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದು ಫಾಲ್ ನಂಬರ್ ಟೂ ಅವರಿಗೆ ಹೊಸ ವರ್ಷಕ್ಕೆ ಸ್ಪಿರಿಟ್ಸ್ಗಳು ಕೊಡ್ತಾ ಇರುವಂತಹ ಸೂಕ್ಷ್ಮವಾದಂತಹ ಸೂಚನೆಗಳಾಗಿರತ್ತೆ. ಹಾಗಿದ್ರೆ ಒಂದ್ ಸೆಕೆಂಡ್, ಏಂಜಲ್ ಗೈಡೆನ್ಸ್ ಏನ್ ಕೊಡ್ತಾರೆ ಅನ್ನೋದನ್ನ ನೋಡೋಣ. Angel guidance please pile number two ಅವ್ರಿಗೆ.
Very good. Angel number ಏನ್ ಕೊಡ್ತಾ ಇದ್ದಾರೆ, ಏಂಜಲ್ ಗೈಡೆನ್ಸ್ ಏನ್ ಕೊಡ್ತಾ ಇದ್ದಾರೆ? ಲಾ ಆಫ್ ಅಟ್ರಾಕ್ಷನ್ಸ್ ನ ಕಡೆಗೆ ಗಮನವನ್ನ ಕೊಡು. ಲಾ ಆಫ್ ಅಟ್ರಾಕ್ಷನ್ಸ್ ಅಂದ್ರೆ ಏನು? ನೀನು ಯಾವುದನ್ನ ಗಮನವಿಟ್ಟು ಅಬ್ಸರ್ವೇಷನ್ಸ್ ಅನ್ನ ಮಾಡಿ ಯೂನಿವರ್ಸಿನಲ್ಲಿ ಕೇಳ್ತಾ ಇರ್ತೀರೋ ಅಥವಾ ಸ್ಪಿರಿಟ್ಸ್ಗೆ ಕೇಳ್ತಾ ಇರ್ತೀರೋ ಅಥವಾ ಆಲೋಚನೆಗಳನ್ನ ಮಾಡ್ತಿರ್ತೀರೋ ಅದು ಖಂಡಿತ ನಿಮ್ಮ ಹತ್ರ ಬರುತ್ತೆ. ಲಾ ಆಫ್ ಅಟ್ರಾಕ್ಷನ್ಸಿನ ಕಡೆಗೆ ಗಮನವನ್ನ ಕೊಡಿ. My angels are with me ಅನ್ನುವಂತಹ ಉತ್ತರ ಉತ್ತರಗಳು ನಿಮ್ಮಲ್ಲಿ ಇರಬೇಕು. ಮೈ ಏಂಜಲ್ಸ್ ಅಂದ್ರೆ ನಾನು ದೇ ನಂಬುವಂತಹ ದೇವರುಗಳು ನನ್ನ ಹತ್ರನೇ ಇರ್ತಾರೆ ಅನ್ನುವಂತಹ ಒಂದು ಮನಸ್ಥಿತಿಯನ್ನ ಇಟ್ಕೊಳ್ಳಿ. ಲೈಫ್ ಲವ್ಸ್ ಮೀ, ನಾನು ನನ್ನ ಸ್ಪಿರಿಟ್ಸ್ಗಳು ಕೊಟ್ಟಿರುವಂತಹ ನನ್ನ ಲೈಫನ್ನ ನಾನು ಪ್ರೀತಿ ಮಾಡ್ತೀನಿ ಅನ್ನುವಂತಹ ಮನೋಭಾವವನ್ನ ಇಟ್ಕೊಳ್ಳಿ. I am beautiful, ನಾನು ತುಂಬಾ ಚೆನ್ನಾಗಿದ್ದೀನಿ ಅನ್ನುವಂತಹದ್ದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನಾನು ಕೂಡ ಎಲ್ಲರ ಹಾಗೆ ಒಂದು ಪ್ರಿಷಿಯಸ್ ಆದಂತಹ ಒಬ್ಬ ವ್ಯಕ್ತಿನೇ. Everything is going to work out. ಎಲ್ಲ ವಿಚಾರಗಳಲ್ಲಿಯೂ ಕೂಡ ಅದರದ್ದೇ ಆದಂತಹ ರೀತಿಯಲ್ಲಿ ಹೋಗ್ತಾ ಇರತ್ತೆ. ಗೋಯಿಂಗ್ ವರ್ಕೌಟ್, ನೀವು ಹೇಗೆ ಕೆಲಸಗಳನ್ನ ಮಾಡ್ತಿರ್ತೀರೋ ಹಾಗೆ ಅದರ ರಿಸಲ್ಟ್ಗಳನ್ನ ಪಡ್ಕೋತಾ ಇರ್ತೀರ. ಈ ತರಹದ ಆಲೋಚನೆಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡಿ. ನನ್ನಿಂದ ಆಗಲ್ಲ, ನನ್ನಿಂದ ಏನೂ ಆಗಲ್ಲ, ಅವ್ರು ನೋಡ್ಕೊಟ್ರು, ಇವ್ರು ನೋಡ್ಕೊಟ್ರು, ಅವ್ರೇನೋ ಅಂದ್ರು, ನನ್ಗೇನು ಮಾಡೋಕ್ಕಾಗಲ್ಲ, ಈ ತರಹದ ಆಲೋಚನೆಗಳನ್ನ ಮೊದಲು ಬಿಡಿ. ನಿಮ್ಮಲ್ಲಿ ಎಲ್ಲವೂ ಮಾಡೋಕ್ಕಾಗತ್ತೆ, ಮಾಡುವ ಪ್ರಯತ್ನವನ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ. So go to the next pile number three. ಯಾರೆಲ್ಲ ಪೈಲ್ ನಂಬರ್ ತ್ರೀ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಅದು ಯೆಲ್ಲೋ ಕಲರ್ ಇರುವಂತಹ ಒಂದು ಇಮೇಜಿನ ಮೇಲೆ ತ್ರೀ ಅನ್ನುವಂತಹ ನಂಬರ್ ಇತ್ತು. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸ್ಪಿರಿಟ್ಸ್ಗಳು ನಿಮ್ಗೆ ಕೊಡ್ತಾ ಇರುವಂತಹ ಸೂಕ್ಷ್ಮ ಸೂಚನೆ ಏನು ಅನ್ನೋದನ್ನ ನೋಡೋದಾದ್ರೆ ಯಾವ ಕಾರ್ಡ್ ಕೊಡ್ತಾರೆ ನೋಡ್ಬೇಡ. Okay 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 so ಮೊದಲನೇ ಕಾರ್ಡಿನಲ್ಲಿ ನಿಮ್ಗೆ ಫೋರ್ ಆಫ್ ಕಪ್ ರಿವರ್ಸ್ ಆಗಿ ಬರ್ತಾ ಇದೆ. ಸಡನ್ ಆಗಿ ಕೆಲವು ವಿಚಾರಗಳಲ್ಲಿ ಅವೇರ್ನೆಸ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಡನ್ ಆಗಿ ಕೆಲವು ವಿಚಾರಗಳು ನಿಮಗೆ ಗೊತ್ತಾಗುವಂಥದ್ದು, ಸತ್ಯ ಗೊತ್ತಾಗುವಂತಹದ್ದು ಇರುತ್ತೆ. ಚೂಸಿಂಗ್ ಹ್ಯಾಪಿನೆಸ್, ಹ್ಯಾಪಿನೆಸ್ನ ವಿಚಾರಗಳಲ್ಲಿ ತುಂಬಾ ಚೂಸ್ ಚೂಸಿ ಆಗಿ ಇರಿ. ನಾನು ಎಲ್ಲಿದ್ರೆ ನಾನು ಸಂತೋಷವಾಗಿರ್ತೀನಿ, ಹೇಗಿದ್ರೆ ನಾನು ಸಂತೋಷವಾಗಿರ್ತೀನಿ ಅನ್ನೋದನ್ನ ಚೂಸ್ ಮಾಡ್ಕೊಳ್ಳಿ, ಫಸ್ಟ್ ಆಯ್ಕೆ ಮಾಡ್ಕೊಳ್ಳಿ. ಅಕ್ಸೆಪ್ಟೆನ್ಸ್ ಅನ್ನೋದು ತುಂಬಾ ಮುಖ್ಯ ಆಗತ್ತೆ ಜೀವನದಲ್ಲಿ. ನೀವು ಎಲ್ಲ ವಿಚಾರಗಳಲ್ಲಿಯೂ ಕೂಡ ಬಹಳ ಬೇಗ ರಿಜೆಕ್ಷನ್ಸ್ ಅಲ್ಲಿ ಇರ್ತೀರ. ಯಾವುದೇ ಆಫರ್ ಬರಲಿ, ಐದು ನಂಗೆ ಆಗಲ್ಲ, ಅಯ್ಯೋ ಇದು ನನಗೆ ಬೇಡ, ಅಯ್ಯೋ ಇದನ್ನ ಇದನ್ನ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಈ ತರಹ ಏನ್ ಹೇಳ್ತೀರಲ್ಲ ಅದನ್ನ ಬಿಟ್ಟು ಅಕ್ಸೆಪ್ಟೆನ್ಸ್ ಮಾಡ್ಕೊಳ್ಳಿ, ಸ್ವೀಕಾರದ ಮನೋಭಾವವನ್ನ ಬೆಳೆಸ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ರಿಗ್ರೆಟ್, ಹಲವಾರು ವಿಚಾರಗಳಲ್ಲಿ ರಿಗ್ರೆಟ್ ಫೀಲ್ ಆಗತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಲವಾರು ವಿಚಾರಗಳಲ್ಲಿ ರಿಗ್ರೆಟ್ ಆಗತ್ತೆ. ವಿತ್ಡ್ರಾಲ್ ಅನ್ನ ಮಾಡ್ಕೋಬೇಕಾಗತ್ತೆ, ಕೆಲವು ವಿಚಾರಗಳಲ್ಲಿ ವಿತ್ಡ್ರಾಲ್ ಅನ್ನ ಮಾಡ್ಕೋಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ Checking in for realignment ಅನ್ನುವಂತಹ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಚೆಕ್ ಮಾಡು, ನಿನ್ನ ಜೀವನದಲ್ಲಿ ರೀಅಲೈನ್ಮೆಂಟ್ ನ ಏನ್ ಮಾಡಬೇಕು, ಹೇಗೆ ನಾನು ನನ್ನ ಜೀವನವನ್ನ ರೂಪಿಸ್ಕೋಬೇಕು. ಅಲ್ಲ, ರೀಅಲೈನ್ಮೆಂಟ್ ಅಂದ್ರೆ ಏನು? ಎಲ್ಲವೂ ಕೂಡ ಅವ್ಯವಸ್ಥೆ ಆಗಿರುವಂತಹ ನಮ್ಮ ಜೀವನವನ್ನ ಒಂದು ಅಲೈನ್ಮೆಂಟ್ ಮಾಡುವಂತಹದ್ದು. ಹೀಗೆ ಇರಬೇಕು, ನನ್ನ ಜೀವನದಲ್ಲಿ ಇದನ್ನೇ ಮಾಡಬೇಕು, ಈ ಗುರಿಯ ಕಡೆಗೆ ಹೋಗ್ಬೇಕು, ಈ ದಾರಿಯಲ್ಲಿ ಹೋಗ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರಬೇಕು. ಅದನ್ನ ಮಾಡಿ ಅವೇರ್ನೆಸ್, ಸಡನ್ ಅವೇರ್ನೆಸ್ ನಿಮ್ಮ ಜೀವನದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಗತ್ತೆ. ನಾನು ಏನಪ್ಪ ಇದು ಹಿಂಗ್ ಮಾಡ್ತಾ ಇದ್ದೀನಲ್ಲ, ಇಷ್ಟೊಂದು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಲ್ಲ ಅನ್ನೋದು ನಿಮ್ಗೆ ಸಡನ್ ಅವೇರ್ನೆಸ್ ಆಗುವಂತಹದ್ದು, ಗೊತ್ತಾಗುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಲವಾರು ವಿಚಾರಗಳಲ್ಲಿ ರಿಗ್ರೆಟ್ ಫೀಲ್ ಆಗ್ತೀರಾ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ದಾರೆ. ಸೊ ಅಂದ್ರೆ ಎಷ್ಟೋ ಅವಕಾಶಗಳು ಬಂದಿತ್ತು, ಏನೇನೋ ಆಪರ್ಚುನಿಟೀಸ್ಗಳು ಬಂದಿತ್ತು, ಅದೆಲ್ಲದಕ್ಕೂ ಕಣ್ಮುಚ್ಚಿ ಕೂತ್ಕೊಂಡು ಈಗ ಕಷ್ಟಪಡ್ತಾ ಇದ್ದೀನಲ್ಲ ಅನ್ನುವಂತಹ ರಿಗ್ರೆಟ್ನ ಭಾವನೆಗಳು ಕೆಲವೊಮ್ಮೆ ಬರುವಂತಹ ಸಾಧ್ಯತೆಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇರುತ್ತೆ. ಅದನ್ನ ಗಮನಿಸ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಲವಾರು ಚಾಲೆಂಜಸ್ಗಳನ್ನ ನೀವು ಫೇಸ್ ಮಾಡ್ಬೇಕಾಗಿ ಬರುತ್ತೆ. ಮತ್ತೆ ನಿಮ್ಮ ಜೀವನದಲ್ಲಿ ತುಂಬಾ ಕಾಂಪಿಟೇಷನ್ಸ್ ಅನ್ನೋದು ಜಾಸ್ತಿ ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿಮ್ಮನ್ನ ನೀವು ಪ್ರೊಟೆಕ್ಷನ್ಸ್ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಡಿಫೆನ್ಸಿವ್ನೆಸ್ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ನಮ್ಮನ್ನ ನಾವು ಹಿಂದೆ ತಳ್ಳುವಂತಹ ಮನೋಭಾವಗಳು ಯಾವಾಗ ಇರುತ್ತೋ ಆಗ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಸಾಧನೆ ಮಾಡೋಕ್ಕಾಗಲ್ಲ, ಅದರ ರಕ್ಷಣೆ, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮೇಂಟೈನಿಂಗ್ ಕಂಟ್ರೋಲ್ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬಾ ಮೇಂಟೆನೆನ್ಸ್ ಕಂಟ್ರೋಲ್ಗಳನ್ನು ನೀವು ತಗೋಬೇಕಾಗತ್ತೆ. ನಿಮ್ಮ ಜೀವನವನ್ನ ನೀವು ಕಂಟ್ರೋಲ್ ಇಟ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡಬೇಕಾಗತ್ತೆ. ನಿಮ್ಮ ಜೀವನವನ್ನ ನೀವೇ ರೂಪಿಸ್ಕೋಬೇಕು. ಮತ್ತೆ standing up for yourself, ಅಮ್ಮ ನಿಮ್ಮ ಜೀವನದಲ್ಲಿ ನೀವೇ ಮುಂದಕ್ಕೆ ಬರುವಂತಹ ಪ್ರಯತ್ನಗಳನ್ನ ಮಾಡಬೇಕೇ ಹೊರತು ನಿಮ್ಮ ಜೀವನದಲ್ಲಿ ಯಾರೂ ಸಪೋರ್ಟಿವ್ ಆಗಿ ಇರೋದಿಲ್ಲ. ಮತ್ತೆ ಆ ಸಪೋರ್ಟಿವ್ ಆಗಿ ಯಾವಾಗ ನೀವು ಆ ಸಪೋರ್ಟನ್ನ ಬೇಕು ಅಂತ ಬಯಸ್ತಿರ್ತೀರೋ ಅಲ್ಲಿಯವರೆಗೂ ನಿಮ್ಮ ಜೀವನದಲ್ಲಿ ನೀವು ಮುಂದಕ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಕೆಲವೊಂದು ವಿಚಾರಗಳಲ್ಲಿ ಕಾಂಪಿಟೇಷನ್ಸ್ ಅನ್ನೋದು ತುಂಬಾ ಇರತ್ತೆ, ಕಾಂಪಿಟೇಷನ್ಸ್ಗಳು ತುಂಬಾ ಇರತ್ತೆ. ಕೆಲವೊಂದು ವಿಚಾರಗಳಲ್ಲಿ ಒಂದು ರೀತಿಯ ಟೆನ್ಷನ್ಗಳಿರುವಂತಹದ್ದು ಮತ್ತೆ ಈಗೋ ಕ್ಲಾಶಸ್ಗಳಾಗುವಂತಹದ್ದು ತುಂಬಾನೇ ಜಾಸ್ತಿ ಇರುತ್ತೆ. ಅದರ ಕಡೆಗೆ ಗಮನವನ್ನ ಕೊಡಿ. ಯಾಕೆ ಅಂದ್ರೆ ನೀವು ಏನನ್ನೋ ಅಲೈನ್ಮೆಂಟ್ ಮಾಡೋದಕ್ಕೆ, ನಿಮ್ಮ ಜೀವನವನ್ನ ನೀವು ರೂಪಿಸ್ಕೊಳ್ಳೋದಕ್ಕೆ ಹೋದಾಗ ಹಲವಾರು ಕಾಂಪಿಟೇಷನ್ಸ್ಗಳಿರುತ್ತೆ, ಈಗೋ ಕ್ಲಾಶಸ್ಗಳಿರುತ್ತೆ, ಮತ್ತೆ ಕಾನ್ಫ್ಲಿಕ್ಟ್ಸ್ಗಳಿರುತ್ತೆ. ಅದೆಲ್ಲವನ್ನ ಹೆದರಿಸಿ ಮುಂದೆ ಬರುವಂತಹ ಪ್ರಯತ್ನಗಳನ್ನ ಮಾಡಿ. ಏನು ಆಗೋದಿಲ್ಲ. ಜೀವನ ಅಂದ ಮೇಲೆ ಹೋರಾಟವೇ, ಜೀವನವೇ ಒಂದು ಹೋರಾಟ. ಆ ಹೋರಾಟಕ್ಕೆ ನಾವು ಸಿದ್ಧರಾಗಿರ್ಬೇಕು. ನಮ್ಮ ಜೀವನದ ಹೋರಾಟವನ್ನ ನಾವೇ ಮಾಡ್ಬೇಕೇ ಹೊರತು ಬೇರೆ ಯಾರೋ ಬಂದು ಮಾಡ್ತಾರೆ ಅಂದ್ರೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರಿಗೂ ಒಂದು ಜೀವನ ಇರುತ್ತೆ, ಅವರು ಅವರ ಜೀವನದ ಹೋರಾಟಗಳನ್ನ ಮಾಡ್ತಾ ಇರುವಾಗ ನೀವು ನಿಮ್ಮ ಜೀವನಕ್ಕಾಗಿ ಪ್ರಯತ್ನಗಳನ್ನ ಪಡಿ ಅಂತ ಹೇಳ್ತಾ ಇರೋದು. ಹೋರಾಟ ಮೀನ್ಸ್ ಪ್ರಯತ್ನಗಳನ್ನ ಮಾಡಿ ಅಂತ. ಓಕೆ, ಸೊ ಹಾಗಿದ್ರೆ ಏಂಜಲ್ ಗೈಡೆನ್ಸ್ ಏನ್ ಬರ್ತಾ ಇದೆ? ಪಾಲ್ ನಂಬರ್ ತ್ರೀ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಏಂಜಲ್ ಗೈಡೆನ್ಸ್ ಏನ್ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಪಾಲ್ ನಂಬರ್ ತ್ರೀ ಅವರ angel guidance please.
ಯಾವ ಒಂದು ಏಂಜಲ್ ಗೈಡೆನ್ಸ್ ಅನ್ನ ಕೊಡ್ತಾರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅನ್ನೋದನ್ನ ನೋಡೋಣ. Okay, oh my goodness. So ಏನ್ ಕೊಡ್ತಾ ಇದ್ದಾರೆ ಅಂದ್ರೆ ಫರ್ಗಿವ್ನೆಸ್. ಕೆಲವೊಂದು ವಿಚಾರಗಳಲ್ಲಿ ಫರ್ಗಿವ್ನೆಸ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನೀವೇ ಮಾಡಿದ ತಪ್ಪುಗಳಿಗೆ ನಿಮಗೆ ನೀವೇ ಫರ್ಗಿವ್ನೆಸ್ ಅನ್ನ ಮಾಡ್ಕೋಬೇಕು, ಕ್ಷಮೆಯನ್ನ ಕೊಟ್ಟು ಮುಂದಕ್ಕೆ ಹೋಗ್ಬೇಕು. ಮತ್ತೆ ಬೇರೆ ಯಾರಾದ್ರೂ ಫರ್ಗಿವ್ ಅನ್ನ ಕೇಳ್ತಾ ಇದ್ರೆ, ಫರ್ಗಿವ್ ಅನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ರೆ ಅಥವಾ ಕೇಳ್ತಾ ಇದ್ರೆ ಮಾಡ್ಬೇಡಿ, ಫರ್ಗಿವ್ ಮಾಡ್ಬೇಡಿ. ಓಕೆ, ಸೊ ಸೀಕಿಂಗ್, ನಿನ್ನ ದಾರಿಯನ್ನ ಹುಡ್ಕೊಂಡು ಹೋಗೋ ಪ್ರಯತ್ನವನ್ನ ಮಾಡಿ, ಫ್ರೀಡಮ್ ಆಗಿರಿ. ಹಲವಾರು ವಿಚಾರಗಳಲ್ಲಿ ಹೀಲ್ ಆಗ್ತೀರಾ, ಸಮಾಧಾನವಾಗಿ ಇರಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಕೆಲವು ನೋವುಗಳಿರತ್ತೆ, ಅಸಮಾಧಾನಗಳಿರುತ್ತೆ, ಅಸಂತೋಷಗಳಿರುತ್ತೆ, ಅದೆಲ್ಲವೂ ಕೂಡ ಹೀಲ್ ಆಗ್ತಾ ಬರುತ್ತೆ. ಆದ್ರೆ ಕೆಲವೊಂದು ವಿಚಾರಗಳಲ್ಲಿ ನೀವು ಅಲೈನ್ಮೆಂಟ್ ಅನ್ನ ಮಾಡುವ ಪ್ರಯತ್ನಗಳನ್ನ ಮಾಡಿದ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಗಮನವಿಟ್ಟು ನಿಮ್ಮ ಸಿಚುಯೇಷನ್ಸ್ ಗಳನ್ನ ಹ್ಯಾಂಡಲ್ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. Go to the next pile number four. Pile number four ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ, ಸೊ ಅವರಿಗೆ ಹೊಸ ವರ್ಷಕ್ಕೆ ಸ್ಪಿರಿಟ್ಸ್ ಗಳ ಕಡೆಯಿಂದ ಬರ್ತಾ ಇರುವಂತಹ ಸೂಕ್ಷ್ಮ ಸೂಚನೆ ಏನು ಅನ್ನೋದನ್ನ ಗಮನಿಸೋಣ. ಓಕೆ, ಓ my goodness, ಯಾರೆಲ್ಲ ಪೈಲ್ ನಂಬರ್ ಫೋರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಹೊಸ ವರ್ಷಕ್ಕೆ ಸ್ಪಿರಿಟ್ಸ್ಗಳು ಯಾವ ಸೂಕ್ಷ್ಮ ಸೂಚನೆಯನ್ನ ನಿಮಗೋಸ್ಕರ ನೀಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. Okay, let start. So spirits, pile number four ಅವರಿಗೆ ಏನ್ ಹೇಳ್ತಾರಾ spirits? Oh my goodness, oh my goodness. Okay okay so ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ಪಾರ್ಟ್ನರ್ಶಿಪ್ನ ವಿಚಾರಗಳಲ್ಲಿ ನೀವು ಎಂಟ್ರಿ ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಪ್ರೀತಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಂಟ್ರಿ ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಸೊ ನನ್ನ ವಾಯ್ಸಿನಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗ್ತಾ ಇದೆ, ಕೋಲ್ಡ್ ಆಗಿದೆ, ಸ್ವಲ್ಪ ಹೆಲ್ತ್ ವೇರಿಯೇಷನ್ ಆಗಿದೆ. ಸೊ ವಾಯ್ಸಿನಲ್ಲಿ ಸ್ವಲ್ಪ ಬದಲಾವಣೆಗಳಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ ಪ್ಲೀಸ್. ಓಕೆ, ನೆಕ್ಸ್ಟ್ ಪಾರ್ಟ್ನರ್ಶಿಪ್ನ ವಿಚಾರಗಳಿರ್ಬೋದು, ಮತ್ತೆ ಮ್ಯೂಚುವಲ್ ಅಟ್ರಾಕ್ಷನ್ಸ್ಗಳು ಜಾಸ್ತಿ ಇರುತ್ತೆ. ಕೆಲವೊಬ್ರು ಸಿಂಗಲ್ಸ್ಗಳಾಗಿರಬಹುದು, ಕೆಲವೊಬ್ಬರು ವ್ಯಕ್ತಿಗಳು ಪ್ರೀತಿಯ ವಿಚಾರಗಳಲ್ಲಿ ಅಟ್ರಾಕ್ಷನ್ಸ್ಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಕೆಲವೊಬ್ಬರಿಗೆ ಪ್ರೀತಿಯ ಪ್ರಪೋಸಲ್ಗಳು ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆಲವೊಬ್ಬರಿಗೆ ಮ್ಯಾರೇಜ್ ಇರ್ಬೋದು, ಅಥವಾ ಲವ್ ಕನೆಕ್ಷನ್ಸ್ ಇರ್ಬೋದು, ಅಥವಾ ಲವ್ ಕಮಿಟ್ಸ್ಮೆಂಟ್ ಕಮಿಟ್ಮೆಂಟ್ಗಳಿರ್ಬೋದು. ಈ ರೀತಿಯ ಕೆಲವು ರೀತಿಯ ಮುಂದುವರಿಕೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ, ಗಮನಿಸಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನೆಕ್ಸ್ಟ್ ಕಾರ್ಡಿನಲ್ಲಿ ಇಲ್ಯೂಷನ್ಸ್ ಅಲ್ಲಿ ಇರೋದನ್ನ ಕಡಿಮೆ ಮಾಡಿ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪೈಲ್ ನಂಬರ್ ಫೋರ್ ಅವರಿಗೆ ಇಲ್ಯೂಷನ್ಸ್, ಭ್ರಮೆಗಳಲ್ಲಿ ಇರೋದನ್ನ ಕಡಿಮೆ ಮಾಡಿ, ಡೇ ಡ್ರೀಮ್ ಅನ್ನ ಕಡಿಮೆ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಹಲವಾರು ವಿಚಾರಗಳಲ್ಲಿ ನಿಮ್ಗೆ ಸ್ವಲ್ಪ ಭಯಗಳಾಗುವಂಥದ್ದು, ಆತಂಕಗಳಾಗುವಂತಹದ್ದು, ಒಂದು ರೀತಿಯ ಅಸ ಏನೋ ಒಂದು ಅಸಮತೋಲನ ಆಗ್ತಾ ಇದೆಯಲ್ಲ ಜೀವನದಲ್ಲಿ, ಎಲ್ಲವೂ ಯಾಕೋ ಸರಿ ಹೋಗ್ತಾ ಇಲ್ವಲ್ಲ ಅನ್ನುವಂತಹ ಮನೋಭಾವಗಳು, ಫೀಲಿಂಗ್ಗಳ ಲೆಫ್ಟ್ ಔಟ್ಗಳು ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಅದರ ಕಡೆಗೆ ಗಮನವನ್ನ ಕೊಟ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಫೈವ್ ಆಫ್ ಸೋರ್ಡ್ಸ್ ರಿವರ್ಸ್ ಆಗಿ ಬರ್ತಾ ಇದೆ ಅನ್ನೋದಾದ್ರೆ ಪಾಸ್ಟ್ ವಿಚಾರಗಳನ್ನ ಸ್ವಲ್ಪ ಗಮನಿಸೋದನ್ನ ಕಡಿಮೆ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ರೂಮರ್ಸ್ಗಳು ಬರುತ್ತೆ, ತುಂಬಾ ರೂಮರ್ಸ್ಗಳು ನಿಮ್ಮ ಬಗ್ಗೆ ಬರುತ್ತೆ. ಹಲವಾರು ವಿಚಾರಗಳಲ್ಲಿ ರೂಮರ್ಸ್ಗಳು ಕ್ರಿಯೇಟ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೆ ನೀವು ರಿಗ್ರೆಟ್ ಆಗ್ತಾ ಕೂತ್ಕೋಬೇಡಿ. ಮತ್ತೆ ಹಲವಾರು ವಿಚಾರಗಳಲ್ಲಿ ನೀವು ಮಾಡುವಂತಹ ಪ್ರಯತ್ನಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಫೇಲ್ಯೂರ್ಸ್ಗಳಾಗ್ತಾ ಇದ್ರೆ ಅದಕ್ಕೇನು ನೀವು ಜಾಸ್ತಿ ಗಮನವನ್ನ ಕೊಡಬೇಡಿ. ಯಾಕೆ ಅಂದ್ರೆ ಪ್ರಯತ್ನಗಳು ಕರೆಕ್ಟ್ ಆಗಿರೋದಿಲ್ಲ. ಪ್ರಯತ್ನಗಳನ್ನ ಮಾಡ್ತಿರ್ತೀರಾ, ಆದ್ರೆ ಹೋಗುವಂತಹ ದಾರಿ, ಮಾಡುವಂತಹ ಪ್ರಯತ್ನ ಅದಾಗಿರೋದಿಲ್ಲ. ಯಾವುದೋ ಒಂದು ಕೆಲಸಕ್ಕೆ ಇನ್ಯಾವುದೋ ಪ್ರಯತ್ನವನ್ನ ಮಾಡಿದ್ರೆ ಅಲ್ಲಿ ಫಲ ಸಿಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರವಾಗಿ ಸ್ವಲ್ಪ ಗಮನವನ್ನ ಕೊಟ್ಕೊಳ್ಳಿ. ಮತ್ತೆ ರೀಕನ್ಸಿಲೇಷನ್ಸ್ ವಿಚಾರಗಳಲ್ಲಿ ಗಮನವನ್ನ ಕೊಡುವಾಗ ತುಂಬಾ ಯೋಚನೆಯನ್ನ ಮಾಡಿ. ಸೊ ರೂಮರ್ಸ್ಗಳು ಕ್ರಿಯೇಟ್ ಆಗುತ್ತೆ, ಅಸಮಾಧಾನಗಳಾಗತ್ತೆ, ಅಸಂತೋಷಗಳಾಗತ್ತೆ. ಜೀವನದಲ್ಲಿ ಪ್ರೀತಿಯ ವಿಚಾರಗಳಲ್ಲಿ ಕೆಲವೊಬ್ಬರಿಗೆ ರೀ ಎಂಟ್ರಿಗಳನ್ನು ತಗೋತಾ ಇರುತ್ತೆ, ರೀಯೂನಿಯನ್ ಮಾಡ್ಕೋತಾ ಇರ್ತೀರಾ. ಕೆಲವೊಬ್ಬರಿಗೆ ಹೊಸ ವ್ಯಕ್ತಿಗಳ ಒಂದು ಅಡಾಪ್ಟೇಷನ್, ಹೊಸ ವ್ಯಕ್ತಿಗಳ ಕನೆಕ್ಷನ್ಸ್ ಅನ್ನೋದು ಶುರು ಆಗ್ತಾ ಇರತ್ತೆ. ಅಂತಹ ಸಂದರ್ಭಗಳಲ್ಲಿ ಆಲೋಚನೆಗಳನ್ನ ಮಾಡಿ ಮೂವನ್ನ ತಗೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಇದು ನಿಮ್ಗೆ ಕೊಡ್ತಾ ಇರುವಂತಹ ಸೂಕ್ಷ್ಮ ಸೂಚನೆ. ಹಾಗಿದ್ರೆ ಏಂಜಲ್ ಗೈಡೆನ್ಸ್ ಏನು ಹೊಸ ವರ್ಷಕ್ಕೆ ನಿಮ್ಗೆ? ವೆರಿ ಗುಡ್. ಸೊ ನೋಡಿ, ಹೊಸ ವರ್ಷಕ್ಕೆ ನಿಮ್ಗೆ ಸಿಗ್ತಾ ಇರುವಂತಹ ಏಂಜಲ್ ಗೈಡೆನ್ಸ್ ಎರಡು ಕೊಡ್ತಾ ಇದ್ದಾರೆ. Very good. Pile number four, be the real you. ನೀನು ನೀನಾಗಿರುವಂತಹ ಪ್ರಯತ್ನವನ್ನ ಮಾಡ್ಕೋ. ಯಾಕ್ ಯಾರಿಗೋಸ್ಕರನೋ ನೀನು ಮಾಸ್ಕ್ ಹಾಕೊಂಡು ಜೀವನವನ್ನ ಮಾಡಬೇಡ. ರೂಮರ್ಸ್ಗಳು ಕ್ರಿಯೇಟ್ ಆಗತ್ತೆ ಅಂತ ಯಾರಿಗೋಸ್ಕರನೋ ಬದುಕುವಂತಹ ಪ್ರಯತ್ನವನ್ನ ಮಾಡಬೇಡ. ನೀನು ನೀನಾಗಿರೋ, ಧೈರ್ಯವಾಗಿರೋ, ಸ್ವತಂತ್ರವಾಗಿರೋ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತಿನ್ನೊಂದು ಏನೋ, ನಿನ್ನ ಹಿಂದೆ ಸ್ಪಿರಿಟ್ಸ್ಗಳು ಇದ್ದಾರೆ ಅಂದಮೇಲೆ ನೀನು ಯಾರಿಗೋಸ್ಕರನೂ ಯಾಕೆ ಯೋಚನೆಯನ್ನ ಮಾಡ್ತೀಯ, ಆರಾಮಾಗಿ ಇರು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹ್ಯಾಪಿನೆಸ್ ಅನ್ನೋದು ಯಾವಾಗ ಸಿಗುತ್ತೆ ಅಂದ್ರೆ ನೀನು ನೀನಾಗ ಇದ್ದಾಗ ಮಾತ್ರ ಸ್ಪಿರ ಸಿಗತ್ತೆ ನಿನಗೆ. ಒಂದು ರೀತಿಯ ಹ್ಯಾಪಿನೆಸ್ ಅನ್ನೋದು, ಸಂತೋಷ ಅನ್ನೋದು ನೀನು ನೀನಾಗಿದ್ದಾಗ ಸಿಗತ್ತೆ. ನೀನು ಬೇರೆಯವರಿಗೆ ಅಡಿಯಾಳಾಗಿದ್ದಾಗ ಅಥವಾ ಫ್ರೀಡಮ್ ಅನ್ನ ಕಳ್ಕೊಂಡಾಗ ನಿನಗೆ ಖಂಡಿತವಾಗಿಯೂ ಹ್ಯಾಪಿನೆಸ್ ಅನ್ನೋದು ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ನೀನು ನೀನಾಗಿರುವ ಪ್ರಯತ್ನವನ್ನ ಮಾಡು. ನಿನ್ನ ಜೀವನದಲ್ಲಿ ನೀನು ಹೇಗಿದ್ದೋ ಹಾಗಿರು. ಅದಕ್ಕೊಂದು ಮಾಸ್ಕ್ ಅನ್ನು ಹಾಕೊಂಡು ಜೀವನವನ್ನ ಮಾಡೋದಕ್ಕೆ ಹೋಗ್ಬೇಡ, ಅದು ನಿನಗೆ ಸಮಾಧಾನವನ್ನ ಕೊಡೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದು ಪೈಲ್ ನಂಬರ್ ಫೋರ್ ಅವರ ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸ್ಪಿರಿಟ್ಸ್ಗಳು ನಿಮ್ಗೆ ಯಾವ ರೀತಿ ಇರಬೇಕು ಅನ್ನುವಂತಹ ಸೂಕ್ಷ್ಮ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ಈ ತರಹದ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿ ಟೇಕಿಂಗ್ ಬಾಯ್.